ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ಮಮತಾ ಫುಡ್ ಕೋರ್ಟ್ಗೆ ಸ್ವಾಗತ. ನಾನಿವತ್ತು ಗೋಧಿ ಹಿಟ್ಟಿನಿಂದ ಕೇಕ್ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಒಂದು ಬೌಲ್ ತೊಗೊಂಡಿದ್ದೀನಿ. ಬೌಲ್ಗೆ 1 ಕಪ್ ಆಗುವಷ್ಟು ಹಾಲು ತಗೊಳ್ತಾ ಇದ್ದೀನಿ. ಹಾಲು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ವಿನಿಗರ್ ಹಾಕ್ಕೊಳ್ತಾ ಇದ್ದೀನಿ ಹಾಲಿಗೆ. ಹಾಲು ಒಡೆಯೋಕ್ಕೆ ವಿನಿಗರ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದು ಒಂದೆರಡು ನಿಮಿಷ ತಿರುಗಿಸ್ಬಿಟ್ಟು ನೋಡಿ, ಈ ಥರ ತಿರುಗಿಸಿ 2 ನಿಮಿಷ ಹಾಗೆ ಬಿಡೋಣ. ಹಾಲು ಒಡೆದಿದೆ ಈಗ. ಈಗ ನೋಡಿ, ಹಾಲು ಒಡೆದಿದೆ. ಇದಕ್ಕೀಗ ನಾವು 1 ಕಪ್ ಆಗುವಷ್ಟು ಶುಗರ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಯಾವಾಗಲೂ ತಳ ಹಿಂಗೆ ಮಾಡಿಬಿಟ್ಟೆ ತಗೊಳ್ಬೇಕು. 1 ಕಪ್ ಶುಗರ್ ತಗೊಂಡು ಅರ್ಧ ಕಪ್ಪು ಎಣ್ಣೆ ತಗೊಂಡಿದ್ದೀನಿ. ನಾನು ಸನ್ಪ್ಯೂರ್ ಆಯಿಲ್ ತಗೊಂಡಿದ್ದೀನಿ ಅರ್ಧ ಕಪ್ಪು. 1 ಟೀ ಸ್ಪೂನು ವೆನಿಲಾ ಎಸೆನ್ಸ್ ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ಈಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಶುಗರ್ ಪೌಡ್ರು, ಎಣ್ಣೆ, ಹಾಲೆಲ್ಲ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. 1.5 ಕಪ್ಪಷ್ಟು ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದು 1 ಕಪ್ಪು. ನಾನು ತಳ ಸೌರಿ ತಗೊಂಡಿದ್ದೀನಿ. 1.5 ಕಪ್ಪು ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೆ. 1.5 ಕಪ್ಪು ನಾನು ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. 1 ಟೀ ಸ್ಪೂನಷ್ಟು ಬೇಕಿಂಗ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. 1 ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾ ಹಾಕ್ಕೊಳ್ತಾ ಇದ್ದೀನಿ, ಅಡುಗೆ ಸೋಡಾ. ಈಗ ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ, ಗಂಟೆಲ್ಲದೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬೇಗ ಆಗ್ಬಿಡುತ್ತೆ ಈ ಕೇಕು, ಅಷ್ಟು ಟೇಸ್ಟಿಯಾಗೂ ಇರುತ್ತೆ, ಮಕ್ಕಳಿಗೆ ಹೆಲ್ದಿಯಾಗೂ ಇರುತ್ತೆ. ಎಲ್ಲ ಚೆನ್ನಾಗಿ ಕಂಬೈನ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಕೇಕ್ ಟಿನ್ ತಗೊಳ್ಳೋಣ. ಕೇಕ್ ಟಿನ್ಗೆ ನಾನು ಕೆಳಗಡೆ ಎಣ್ಣೆ ಹಾಕ್ಬಿಟ್ಟು ಬಟರ್ ಪೇಪರ್ ಹಾಕಿದ್ದೀನಿ. ಈಗ ಈ ಬ್ಯಾಟರು ಕೇಕ್ ಟಿನ್ಗೆ ಹಾಕ್ಕೊಳ್ಳೋಣ. ಮಕ್ಕಳೆಲ್ಲ ರಜೆಗೆ ಮನೇಲಿರ್ತಾರೆ, ಏನಾದರೂ ಮಾಡಬೇಕಲ್ಲ ಹೆಲ್ತಿಯಾಗಿ.
ಈಗ ನಾನು ಕೇಕ್ ಟಿನ್ಗೆ ಹಾಕ್ಕೊಂಡಿದ್ದೀನಿ. ಕೇಕ್ ಟಿನ್ಗೆ 2-3 ಸತಿ ಚೆನ್ನಾಗಿ ಈ ಥರ ಟ್ಯಾಪ್ ಮಾಡೋಣ. ಏರ್ ಬಬಲ್ಸ್ ಇದ್ದರೆ ಅದು ಹೋಗ್ಬಿಡುತ್ತೆ. ಈಗ ನಾನು ಪ್ರೀ ಹೀಟ್ ಮಾಡಿದ್ದೀನಿ 180 ಡಿಗ್ರಿಯಲ್ಲಿ. ಈಗ 45ರಿಂದ 50 ನಿಮಿಷ ನಾನು ಬೇಕ್ ಮಾಡ್ತೀನಿ. ಸ್ಮಾಲ್ ರ್ಯಾಕೆಟ್ ಕೇಕ್ ಟಿನ್ನ ಒಳಗಡೆ ಇಟ್ಬಿಟ್ಟಿದ್ದೀನಿ. ಒಳಗಡೆ ಇಟ್ಟಿದ್ದೀನಿ. ಈಗ ನಾನು 45ರಿಂದ 50 ಮಿನಿಟ್ಸ್ ಬೇಕ್ ಮಾಡ್ಕೊಳ್ತೀನಿ. 50 ಇಟ್ಟಿದ್ದೀನಿ ನಾನು. ಒಂದು 45 ಆದಮೇಲೆ ಒಂದು ಸತಿ ನೋಡ್ಕೊಳ್ತೀನಿ. ಇವಾಗ ಆನ್ ಮಾಡಿದ್ದೀನಿ. ಈಗ ಬನ್ನಿ, 5 ನಿಮಿಷ ಇದೆ, ನೋಡೋಣ. ಒಂದು ಟೂತ್ ಪಿಕ್ ತಗೊಂಡು ನಾವು ಒಂದು 4 ಕಡೆ ಈ ಥರ ಹಾಕಿ ನೋಡಬೇಕು. ನೋಡಿ, ಸ್ವಲ್ಪ ಮೆತ್ಕೊಳ್ತಾ ಇದೆ. ಎಷ್ಟು ಚೆನ್ನಾಗಿ ಇದಾಗಿದೆ ನೋಡಿ ಒಳಗಡೆ. ಈಗ ನಾನು 50 ನಿಮಿಷನ ಕಂಪ್ಲೀಟ್ ಮಾಡ್ತೀನಿ. ಈ ಥರ ಚೆಕ್ ಮಾಡಬೇಕು ನಾವು. ಇವಾಗ ನಾನು ಟೂತ್ ಪಿಕ್ ಹಾಕ್ತಾಯಿದ್ದೀನಿ. ಟೂತ್ ಪಿಕ್ ಹಾಕ್ಬಿಟ್ಟು ನೋಡ್ತೀನಿ. ನೋಡಿ, ನೋಡಿ, 4 ಕಡೆ ಹಾಕ್ಬಿಟ್ಟು ನೋಡಬೇಕು. ಆಗಿದೆ. ಇದೀಗ ನಾನು ತೆಗೆದ್ಬಿಟ್ಟಿದ್ದು ತಣ್ಣಗಾಕ್ಬಿಡ್ತೀನಿ. ನೋಡಿ, ಚೆನ್ನಾಗಿ ಬಂದಿದೆ ಅಂತ ನೋಡೋಣ. ಕೇಕ್ ಇವಾಗ ತಣ್ಣಗಾಗಿದೆ ನೋಡಿ, ಎಷ್ಟು ಸ್ಪಾಂಜಿನೆಸ್ ಇದೆ ನೋಡಿ. ನೋಡಿ, ಮಕ್ಕಳು ಇವಾಗ ಮನೇಲೇ ಇರ್ತಾರೆ, ಸುಮ್ಮನೆ ಆಚೆ ಈಚೆ ಇರೋ ಬದಲು ಇದು ಈ ಥರನೇ ಮನೆಯಲ್ಲಿ ಕೇಕ್ ಮಾಡಿಕೊಡ್ಬೋದು ಅವ್ರಿಗೆ. ಈ ಕೇಕ್ ಮಾಡೋ ರೀತಿ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ, ಒಮ್ಮೆ ನೀವು ಟ್ರೈ ಮಾಡಿ ನೋಡಿ. ಬನ್ನಿ ನೋಡೋಣ, ಕೇಕ್ ಕಟ್ ಮಾಡೋಣ ಈಗ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬ ರುಚಿಯಾಗಿರುತ್ತೆ, ಅನ್ಸೋದೇ ಇಲ್ಲ ನಿಮಗೆ. ನೋಡಿ, ನೋಡಿ ಮೇಲೆ ಎಷ್ಟು ಚೆನ್ನಾಗಿ ಕುಕ್ ಆಗಿದೆ ನೋಡಿ. ಟೇಸ್ಟ್ ನೋಡೋಣ, ತುಂಬ ಟೇಸ್ಟಿಯಾಗಿರುತ್ತೆ. ಟೇಸ್ಟ್ ನೋಡ್ತೀನಿ. ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸಿಂಪಲ್ಲಾಗಿ ಬೇಕಂದರೆ ನಿಮಗೂ ಟೂಟಿ ಫ್ರೂಟಿ ಎಲ್ಲ ಹಾಕ್ಕೊಳ್ಬೋದು ಇದಕ್ಕೆ. ನಾನು ಸಿಂಪಲಾಗಿ ಮಾಡಿದ್ದೀನಿ. ಮಕ್ಕಳಿಗೆ ಇನ್ನು ರಜಾ ಅಲ್ವಾ, ಮನೇಲೇ ಇರ್ತಾರೆ, ಅವ್ರಿಗೇನಾದರೂ ಕೊಡಬೇಕಲ್ಲ ತಿನ್ನೋಕ್ಕೆ. ಈ ಥರ ಎಲ್ಲ ಮಾಡಿಕೊಟ್ರೆ ಅವರು ತುಂಬ ಖುಷಿಯಿಂದ ತಿಂತಾರೆ. ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಪದರ ನೋಡಿ ನೋಡಿ ಎಷ್ಟು ಈಸಿಯಾಗಿ ಮಿಕ್ಸ್ ಮಾಡ್ಬೋದು ನೋಡಿ. ನಾನು ಎಷ್ಟು ಈಸಿಯಾಗಿ ಮಿಕ್ಸ್ ಮಾಡಿಬಿಟ್ಟೆ, ಒಂದು 10 ನಿಮಿಷ ನಡೀಲಿಲ್ಲ.